ಶಾಸಕ ಅಶೋಕ್ ಪಟ್ಟಣ್ ಅವರ ಅಧ್ಯಕ್ಷತೆಯಲ್ಲಿ ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಕೆಡಿಪಿ ಸಭೆ ಜರುಗಿತು. ಈ ಸಭೆಯಲ್ಲಿ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಈ ವೇಳೆ ಕಾರ್ಮಿಕ ಇಲಾಖೆಯ ಅಧಿಕಾರಿ ನಾಗರಾಜ್ ಅವರನ್ನ ಶಾಸಕ ಅಶೋಕ್ ಪಟ್ಟಣ್ ತರಾಟೆಗೆ ತೆಗೆದುಕೊಂಡರು. ನಿಮ್ಮ ಮೇಲೆ ಸಾಕಷ್ಟು ಭ್ರಷ್ಟಾಚಾರದ ಆರೋಪಗಳು ಕೇಳಿಬರುತ್ತಿವೆ. ಜೊತೆಗೆ ಕೆಲ ಏಜೆಂಟರನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ ಹಾಗೂ ಕಚೇರಿಯಲ್ಲಿ ಇರುವುದೇ ಇಲ್ಲ ಎಂಬ ಆರೋಪಗಳಿವೆ. ನಾನು ಎರಡು ಮೂರು ಬಾರಿ ಕಚೇರಿಗೆ ಭೇಟಿ ನೀಡಿದರೂ ಕಚೇರಿಯಲ್ಲಿ ತಾವು ಇರುವುದೇ ಇಲ್ಲ ಎಂದು ತರಾಟೆಗೆ ತೆಗೆದುಕೊಂಡರು.
ನಾನು ಬೇಕು ಅಂತ ಕಾರ್ಯ ಕೂತ್ಕೊಂಡು ಬೇಕಾದಷ್ಟು ಜನ ಕಳ್ತೀನಿ, ನೀನು ಆಫೀಸ್ನಾಗ ಇರಲ್ಲ ನೀನು.
ಹಾಂ ಸರ್, 3ರಿಂದ 5:30 ತನಕ ಇರ್ತೇನೆ ಸರ್ ಆಫೀಸಲ್ಲಿ.
ಮೇಜರ್ ಕಂಪ್ಲೇಂಟ್ ನಿನ್ ಮೇಲೆ ಒಬ್ಬ ಏಜೆಂಟ್ ಇಟ್ಕೊಂಡಿದ್ಯಾ?
ಹಾಂ, ಇಲ್ಲ ಸರ್.
ಗೊತ್ತಾಯ್ತಾ? ಹೇಳ್ತೀನಿ ಕೇಳಿದಿ.
ಹಾಂ.
ಏಜೆಂಟ್ ಇಟ್ಕೊಂಡಿದ್ಯಾ, ಕಾರ್ಡ್ ಮಾಡಕ್ಕೆ ರೊಕ್ಕ ಇಸ್ಕೊಂತ ಇದ್ದೀರಿ.
ಇಲ್ಲ ಸರ್, ಆ ಥರ ಏನು ಒನ್ ಇಯರ್ ಆಯ್ತು ಸರ್.
ಎಷ್ಟು ವರ್ಷ ಆಯ್ತು ನೀನು ಇಲ್ಲಿ ಬಂದು? ಆ?
ಒನ್ ಇಯರ್ ಆಯ್ತು.
ಒನ್ ಇಯರ್ಗೆ ಇಷ್ಟು ರಾಜ್ಯ ಶುರು ಮಾಡ್ಬಿಟ್ಟಲ್ಲಪ್ಪ.
ಇಲ್ಲ ಸರ್, ಆ ಥರ ಯಾವ ಮಾಡಿದ್ದು.
ಲೋಕಾಯುಕ್ತ ಹಿಡ್ಕೊಡ್ತಾ ಇದ್ದೆ. ವಾರ್ನಿಂಗ್ ಮಾಡೋಣ ಹೇಳ್ತಾ ಇದ್ದೀನಿ ಇವತ್ತು.
Okay sir.
Lokayukta ಕೈಗೆ ಸಿಕ್ಕಾಕೊಂತ ಇದ್ದೆ ಒಂದಿನ, ಜಸ್ಟ್ ಮಿಸ್ ಆಗಿದೆ ನೀನು.
ಇಲ್ಲ ಸರ್, ಆ ಥರ
ಬಹಳ ಕಂಪ್ಲೇಂಟ್ ಇದೆ. ನಾನೇನು ಎಲ್ಲರ ಮುಂದೆ ಹೇಳ್ತಾ ಮುಲಾಜೆಲ್ಲ ಯಾರಿಗೂ.
ಓಕೆ ಸರ್, ಆ ಥರ ಏನಿಲ್ಲ.
ಬಹಳ ಕರಪ್ಟ್ ಇದೆಯಾ? ಎಲ್ಲ ಬೋರ್ಡ್ ಎಲ್ಲ ಇದಕ್ಕೆ ತಗೊಂತೀಯ ನೀನೇನು? ಕಾರ್ಡ್ ಮಾಡಕ್ಕೆ ರೊಕ್ಕ ತಗೊಂತೀಯ?
ಇಲ್ಲ ಸರ್, ಆ ಥರ ಯಾವುದೇ ಕಂಡು ಸರ್, ಯಾವ ಆ ಥರ ತಗೊಂಡಿಲ್ಲ.
ಫೆಸಿಲಿಟಿ ಕೊಡಕ್ಕೆ ನೀನು ತಾರತಮ್ಯ, ಯಾರು ಬೇಕು ರೊಕ್ಕ ಕೊಡೋದು ಅವ್ರಿಗೆ ಮಾತ್ರ ಕೊಡ್ತಾ ಇದ್ದೀಯ. ಎಲ್ಲ ಕಂಪ್ಲೇಂಟ್ ವಿತ್ ಲಿಸ್ಟ್ ಇದೆ ನನ್ನ ಹತ್ರ.
ಇಲ್ಲ ಸರ್, ಆ ಥರ ಯಾವ ಇಲ್ಲ ಸರ್, ನಿಜವಾದ ಕಾರ್ಮಿಕರು ಯಾರು ಬರಲ್ಲ ಸರ್, ಅವ್ರಿಗೆ ಹೋಗಿ ಡೈರೆಕ್ಟ್ ವೆರಿಫಿಕೇಶನ್ ಮಾಡಿ ಕೊಡ್ತೀವಿ ಸರ್.
ಆಮೇಲೆ ತೋರಿಸ್ತೀನಿ ಎಲ್ಲರೂ ಎದುರು, ಬೇಡ ಮರ್ಯಾದೆ ಕೇಳಿದ್ರು. ಎಲ್ಲ ಗೊತ್ತಿದೆಯಪ್ಪ, ನಿಂದೆಲ್ಲ ಫುಲ್ ಸಮಾಚಾರ ಹಿಸ್ಟ್ರಿನೇ ಗೊತ್ತಿದೆ.
ಸರ್,
ನೀನ್ ಎಲ್ಲಿಂದ ಬಂದೆ, ನೀನ್ ಯಾರ ಬ್ಯಾಕ್ ಗ್ರೌಂಡು, ಯಾರು ಏಜೆಂಟ್ ಇದ್ರಿ ಎಲ್ಲ ಗೊತ್ತಿದೆ.
ಇಲ್ಲ ಸರ್, ಆ ಥರ ಯಾವ
ಏಜೆಂಟ್ ಅರೆಸ್ಟ್ ಮಾಡಿ ಒದ್ದು ಪೊಲೀಸ್ ಹಾಕಿದ್ರೆ ಆಮೇಲೆ ನಿನ್ ಬಾಯಿ ಬಿಟ್ರೆ ನೀನು ಜೈಲ್ಗೆ ಹೋಗ್ತೀಯ ಆಮೇಲೆ.
ಇಲ್ಲ ಸರ್, ಆ ಥರ
ನಡಿ, ಸಾಕು ನಡಿ, ದೊಡ್ಡ ಮನುಷ್ಯ ನೀನು.